ಪುಟಕ್ಕಿಟ್ಟ ಚಿನ್ನದಂತೆ ಧರ್ಮಸ್ಥಳ ಇನ್ನಷ್ಟು ಹೊಳೆಯುತ್ತೆ, ಈ ಅಗ್ನಿ ಪರೀಕ್ಷೆಯಿಂದ ಗೆದ್ದು ಬರುತ್ತೆ, ಧರ್ಮಾಧಿಕಾರಿಗಳು ಮತ್ತು ಅವ್ರ ಕುಟುಂಬ ಗೆದ್ದು ಬರುತ್ತೆ ಅಂತ ಹೇಳಿದ್ದೆ. ಈಗ ಬರ್ತಿರುವಂಥ ವರದಿಗಳು ಪುಟಕ್ಕಿಟ್ಟ ಚಿನ್ನದಂತೆ ಧರ್ಮಸ್ಥಳ ಮತ್ತೆ ಎದ್ದು ಬರುವ, ಗೆದ್ದು ಬರುವ ಸೂಚನೆಯನ್ನೇ ತೋರಿಸ್ತಾ ಇದೆ. ಬುರುಡೆ ಗ್ಯಾಂಗಿನ ಷಡ್ಯಂತ್ರ ದಿನೇ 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 ಬಹಿರಂಗ ಆಗ್ತಾ ಇದೆ. ಈ ಷಡ್ಯಂತ್ರ ಒಂದು ವ್ಯಾಪಕವಾಗಿದೆ ಅನ್ನೋದು ನಮ್ಮ ಅನುಮಾನ. ಅವತ್ತು ನಾನು ಇದನ್ನು ಹೇಳಿದ್ದೆ, ಒಂದು ವ್ಯಾಪಕವಾಗಿದೆ, ಇದರ ತನಿಖೆ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಆಗಬೇಕು. SITಗೆ ಒಂದು ಲಿಮಿಟ್ ಇದೆ, ಆ ಲಿಮಿಟ್ ಮೀರಿ ತನಿಖೆ ನಡೆಸೋದಕ್ಕೆ ಕಾಣದ ಕೈಗಳು ಅಡ್ಡ ಬರ್ತವೆ ಅನ್ನೋ ಮಾತನ್ನು ಹೇಳಿದ್ದೆ. SIT ರಚನೆ ಮಾಡಿದ್ದೇ ಕಾಣದ ಕೈಗಳ ಒತ್ತಡದ ಕಾರಣಕ್ಕೆ. ಇಲ್ಲದೇ ಇದ್ದರೆ ನನಗಿದ್ದ ನಂಬಿಕೆ, ಕೋಟ್ಯಾಂತರ ಜನರಿಗಿದ್ದ ನಂಬಿಕೆ ಸರ್ಕಾರಕ್ಕೂ ಇರಬೇಕಾಗಿತ್ತು. ಧರ್ಮಸ್ಥಳದ ವಿಷಯದಲ್ಲಿ ಬುರುಡೆ ಗ್ಯಾಂಗು ಬುರುಡೆ ಬಿಡ್ತಾ ಇದೆ, ಧರ್ಮಸ್ಥಳದ ವಿಷಯದಲ್ಲಿ ಅವನು ಹೇಳ್ತಿರೋದು ಸುಳ್ಳು, ಮೊದಲು ಬುರುಡೆ ಗ್ಯಾಂಗಿನ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡ್ಕೋಬೇಕು, ಆಮೇಲೆ ತನಿಖೆ ನಡೆಸಬೇಕು ಅಂತ ಅವ್ರಿಗೆ ಅನಿಸ್ತಾ ಇತ್ತು. ಆದರೆ ಅವ್ರಿಗೆ ಯಾವುದನ್ನು ಮಾಡ್ದಲೇ ಬುರುಡೆ ಗ್ಯಾಂಗಿನ ತುತ್ತೂರಿಗೆ ತಲೆದೂಗಿರು. ಆ ಬುರುಡೆ ಗ್ಯಾಂಗು ತುತ್ತೂರಿ ಊದ್ತಾ ಇದ್ರೆ ಹಾವು ತಲೆದೂಗುತ್ತಲ್ಲ, ಹಾಗೆ ಈ ಸರ್ಕಾರ ಕಾಂಗ್ರೆಸ್ಸಿಗರು ತಲೆದೂಗಿ SIT ರಚನೆ ಮಾಡಿದ್ರು. SIT ರಚನೆ ಮಾಡಿ ಕಪೋಲ ಕಲ್ಪಿತ ಸುದ್ದಿಯನ್ನು, ಅದರಲ್ಲೂ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳನ್ನು ಕೇಂದ್ರವಾಗಿ ಇಟ್ಕೊಂಡು ಮಾಡಿದ ಅಪಪ್ರಚಾರ ಮಾಡಿದವ್ರ ಮೇಲೆ ಏನೂ ಆಕ್ಷನ್ ತಗೊಳ್ಳಿಲ್ಲ, ಏನೇನೂ ಆಕ್ಷನ್ ತಗೊಳ್ಳಿಲ್ಲ. ಅವರು ಧರ್ಮಾಧಿಕಾರಿ ಕುಟುಂಬ, 505 ಕಾರು, ಅಂಬಾಸಿಡ್ರು, ಏನೋ ಕಣ್ಣಿಗೆ ಕಂಡಂತೆ ಅವನು ಯಾವನೋ ಮಹಮ್ಮದ್ದು ಸಮೀರ್, ಅವನು ಪುಂಖಾನುಪುಂಖವಾಗಿ ಬುರುಡೆ ಬಿಡ್ತಾ ಇದ್ದ. ಗಿರೀಶ್ ಮಟ್ಟಣ್ಣ ಪುಂಖಾನುಪುಂಖವಾಗಿ ಬುರುಡೆ ಬಿಡ್ತಾ ಇದ್ದ. ಅವನು ಮಹೇಶ್ ಶೆಟ್ಟಿ ತಿಮರೋಡಿ ಪುಂಖಾನುಪುಂಖವಾಗಿ ಬುರುಡೆ ಬಿಡ್ತಾ ಇದ್ದ. ಇನ್ನು ಕೆಲವರು ಪುಂಖಾನುಪುಂಖವಾಗಿ ಬುರುಡೆ ಬಿಡ್ತಾ ಇದ್ರು. ಕೆಲವು ಇನ್ನು ಅಂತಾರಾಷ್ಟ್ರೀಯ ಚಾನಲ್ಗಳು, ಪಾಕಿಸ್ತಾನ, ಅರಬ್ ರಾಷ್ಟ್ರಗಳಲ್ಲಿ ಅಲ್ ಜಜೀರಾ, BBCಗಳಲ್ಲಿ ಪುಂಖಾನುಪುಂಖವಾಗಿ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ರು. ಈ ಯಾವುದೇ ಸಂದರ್ಭದಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡಲಿಲ್ಲ, ಅವ್ರು ಯಾರ ಮೇಲೂ ಆ್ಯಕ್ಷನ್ ತಗೊಳ್ಳಿಲ್ಲ. ಧರ್ಮಸ್ಥಳದ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟರು ಕೂಡ ನೋ ಆಕ್ಷನ್. ಇದು ಸರ್ಕಾರದ ನಡೆಯ ಬಗ್ಗೆ ಅನುಮಾನವನ್ನು ಜನಮಾನಸದಲ್ಲಿ ಮೂಡಿಸಿದೆ. ಅದಕ್ಕೆ ನಾವು ಆಗ್ರಹಿಸ್ತಾ ಇದ್ದೇವೆ, SIT ತನಿಖೆಯೇ ಮುಂದುವರಿಬೇಕು ಅನ್ನೋದಾದರೆ ಹಾಲಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಮಾನಿಟರ್ ಮಾಡಬೇಕು, ಗೈಡ್ ಅವ್ರು ಮಾಡಬೇಕು, ರಿಪೋರ್ಟ್ ಅವ್ರಿಗೆ ಹೋಗಬೇಕು, ಇಲ್ಲ NIA ತನಿಖೆ ಕೊಡಬೇಕು. ಇದನ್ನು ನಾವು ಆಗ್ರಹಿಸ್ತೇವೆ. ಇದು ನಮ್ಮ ಸ್ಟ್ಯಾಂಡ್ ಇದೆ. We are with Dharmasthala, we are with Dharma. ನಾವು ಧರ್ಮದ ಜೊತೆಗಿದ್ದೀವಿ, ಧರ್ಮಸ್ಥಳದ ಜೊತೆಗಿದ್ದೀವಿ. ಎಲ್ಲ ಏನೂ ಸಿಕ್ಕಲಿಲ್ಲ ಅಂದಾಗ ಮಾತಾಡ್ತಿರೋದಲ್ಲ, 1.5 ತಿಂಗಳ ಹಿಂದೆ ಈ ಮಾತನ್ನು ಹೇಳಿದ್ದೆ, 1.5 ತಿಂಗಳ ಹಿಂದೆನೇ ಈ ಮಾತು ಹೇಳಿದ್ದೆ, SIT ರಚನೆ ಆಗೋಕ್ಕೆ ಮುಂಚೆನೇ ಈ ಮಾತು ಹೇಳಿದ್ದೆ, ಈಗಲೂ ಅದೇ ಮಾತನ್ನು ಪುನರುಚ್ಚಾರ ಮಾಡ್ತೇನೆ. ಧರ್ಮಸ್ಥಳ ಏನು ಅಂತ ನಮಗೆ ಅನುಭವದಿಂದ ಗೊತ್ತು. ಧರ್ಮಸ್ಥಳ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದೆ, ಧರ್ಮಾಧಿಕಾರಿಗಳ ಕುಟುಂಬ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದೆ ಅನ್ನೋದು ನಮಗೆ ನಾವು ಕಂಡುಕೊಂಡ ಸತ್ಯ. ಆ ಸತ್ಯದ ಜೊತೆಗೆ ನಾವಿದ್ದೇವೆ.